ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತಿಕ್. ವಾ, ಏನ್ ಗುರು ಸಾರಾ ಈ ಪಾಟಿ ಬೆಂಕಿ ಕಾಂತವ್ರೆ, ಯಾವ ಮಾಡೆಲ್ಗೆ ಕಡಿಮೆ ಹೇಳಿ ಇವರು? ನಿಮ್ಗೆಲ್ಲ ಗೊತ್ತೇ ಇದೆ, ಕ್ರಿಕೆಟ್ ಮತ್ತು ಬಾಲಿವುಡ್ ಈ ಎರಡು ಕ್ಷೇತ್ರದ ನಂಟಿನ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಸದ್ಯ ಆಸ್ಟ್ರೇಲಿಯಾ ಪ್ರವಾಸದಲ್ಲಿರುವ ಗ್ಲಾಮರಸ್ ಗೊಂಬೆ sara tendulkar ರಜಾ ದಿನಗಳನ್ನ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಬೀಚ್ನಲ್ಲಿ ಹಾಟ್ ಲುಕ್ಸ್ನಲ್ಲಿ ಕಾಣಿಸಿಕೊಂಡಿರುವ ಸಾರಾ ಸೌಂದರ್ಯಕ್ಕೆ ಫ್ಯಾನ್ಸ್ ಕ್ಲೀನ್ ಬೋಲ್ಡ್ ಆಗಿದ್ದಾರೆ.
ಕ್ರಿಕೆಟ್, ಬಾಲಿವುಡ್ ಈ ಎರಡು ಕ್ಷೇತ್ರದ ನಂಟಿನ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಅದರಲ್ಲೂ ಸ್ಟಾರ್ ಕಿಡ್ಗಳು ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳುವುದು ಕಾಮನ್. ಆದ್ರೀಗ ಈ ಸಾಲಿನಲ್ಲಿ ಕ್ರಿಕೆಟ್ ದಂತಕತೆ sachin tendulkar ಪುತ್ರಿ ಸಾರಾ ಹೆಸರು ಕಾಣಿಸಿಕೊಂಡಿದೆ. ಹಾಗಾದ್ರೆ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಹೆಸರು ಮಾಡುತ್ತಿರುವ ಸಾರಾ ಸಿನಿಮಾಗೆ ಎಂಟ್ರಿ ಕೊಡ್ತಾರಾ? ಸದ್ಯ ಆಸ್ಟ್ರೇಲಿಯಾ ಪ್ರವಾಸದಲ್ಲಿರುವ ಗ್ಲಾಮರಸ್ ಗೊಂಬೆ sara tendulkar ರಜಾ ದಿನಗಳನ್ನ ಸಖತ್ತಾಗಿ ಎಂಜಾಯ್ ಮಾಡುತ್ತಿದ್ದಾರೆ. ಬೀಚ್ನಲ್ಲಿ ಹಾಟ್ ಲುಕ್ಸ್ ನಲ್ಲಿ ಕಾಣಿಸಿಕೊಂಡಿರುವ ಸಾರಾ ಸೌಂದರ್ಯಕ್ಕೆ ಫ್ಯಾನ್ಸ್ ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದ sensation Sara Tendulkar. Sara Tendulkar social ಮೀಡಿಯಾದ ಸೆನ್ಸೇಷನ್ ಆಗಿದ್ದಾರೆ. ಈಕೆಗೆ ಸಪರೇಟ್ ಫ್ಯಾನ್ ಫಾಲೋಯಿಂಗ್ ಇದೆ. ಇನ್ಸ್ಟಾದಲ್ಲಿ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ರೆ ಸಾಕು, ಲೈಕ್ಸ್ ಕಮೆಂಟ್ಸ್ಗಳ ಸುರಿಮಳೆಯೇ ಸುರಿಯುತ್ತೆ. ಸಚಿನ್ ಮೈದಾನದಲ್ಲಿ ರನ್ ಗಳಿಸಿ ಹೇಗೆ ದಾಖಲೆ ಬರೆದ್ರು ಹಾಗೆ ಸಾರಾ ಪೋಸ್ಟ್ಗಳು ದಾಖಲೆ ಬರೀತಿವೆ. ಇನ್ಸ್ಟಾಗ್ರಾಂನಲ್ಲಿ sara tendulkar ಹವಾ ಯಾವ ಮಟ್ಟಕ್ಕಿದೆ ಅಂದ್ರೆ ಮಹಿಳಾ ಕ್ರಿಕೆಟ್ ಲೋಕದ ಸ್ಟಾರ್ಗಳನ್ನೇ ಮೀರಿಸಿದ್ದಾರೆ. ಅಷ್ಟೇ ಅಲ್ಲ, ಸದಾ ಆಕ್ಟಿವ್ ಆಗಿರೋ ಸ್ಟಾರ್ ಕ್ರಿಕೆಟರ್ ಪತ್ನಿಯರನ್ನೇ ಸೈಡ್ ಹೊಡೆದಿದ್ದಾರೆ. ಸ್ಟಾರ್ಗಳನ್ನ ಸೈಡ್ ಹೊಡೆದ Sara. Followers Sara Tendulkar seven point four million, Sakshi Singh six point five million, Athiya Shetty four point six million, Harmanpreet Kaur two point two million. ನಟಿಯಲ್ಲ, ಸ್ಪೋರ್ಟ್ಸ್ನಲ್ಲೂ ಇಲ್ಲ, ಆದರೂ ಈಕೆ ಸೆಲೆಬ್ರಿಟಿ. ಸಾರ್ವಜನಿಕವಾಗಿ sara tendulkar ಆಗಾಗ ಕಾಣಿಸಿಕೊಳ್ತಾರೆ ಅನ್ನೋದು ಬಿಟ್ರೆ ಇಂದಿಗೂ ಯಾವ ಮೂವಿನೂ ಮಾಡಿಲ್ಲ, ಯಾವ ಸೀರಿಯಲ್ನಲ್ಲೂ ಬಣ್ಣ ಹಚ್ಚಿಲ್ಲ. ಆದ್ರೆ ಹೊರಬಂದ್ರೆ ಸಾಕು, ಕ್ಯಾಮ್ರಾ ಕಣ್ಣು ನೋಡುವವರ ಕಣ್ಣು ಎಲ್ಲ ಈಕೆಯ ಮೇಲಿರುತ್ತೆ. ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಬಿಡ್ತಾರೆ. ಅಭಿಮಾನಿಗಳಿಗಂತೂ ಸೆಲೆಬ್ರಿಟಿಯಂತೆ ಆರಾಧಿಸ್ತಿದ್ದಾರೆ. ಅಷ್ಟೇ ಅಲ್ಲ, ಈಕೆ ಫ್ಯಾನ್ಸ್ ಪೇಜ್ಗಳು ಸೃಷ್ಟಿಯಾಗಿವೆ. ಸಾರಾಳ ಡಿಮ್ಯಾಂಡ್ ಯಾವ ರೇಂಜ್ಗೆ ಇದೆ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಇದಿಷ್ಟೇ ಅಲ್ಲ, ಪ್ರಖ್ಯಾತ ಬ್ರ್ಯಾಂಡ್ಗಳು sachin tendulkar ಪುತ್ರಿಯ ಕಾಲ್ ಶೀಟ್ಗೆ ಹಿಂದೆ ಬಿದ್ದಿದ್ದಾರೆ. ಸಿನಿಮಾ ಕ್ಷೇತ್ರಕ್ಕೆ ಎಂಟ್ರಿ ನೀಡ್ತಾರಾ sara tendulkar? ಸಾರಾ ನಟನೆಯ ಬಗ್ಗೆ ಇದುವರೆಗೂ ಜನರಿಗೆ ಗೊತ್ತಿಲ್ಲ. ಆದರೆ ನಟನೆಯಲ್ಲೂ ಪ್ರತಿಭಾವಂತೆಯಾಗಿರುವ ಸಾರಾಗೆ ಎಲ್ಲರನ್ನೂ ಸೆಳೆಯುವ ಸಾಮರ್ಥ್ಯವಿದೆ. ನಟನೆಯ ಪಾಠವನ್ನ ಕಲಿತಿರೋ sara tendulkar ಬಾಲಿವುಡ್ಗೆ ಎಂಟ್ರಿ ನೀಡ್ತಾರೆ ಅನ್ನೋ ಚರ್ಚೆ ಮಾತ್ರ ಕೇಳಿ ಬರ್ತಾನೆ ಇದೆ. ಆದ್ರೆ sachin tendulkar ಫೌಂಡೇಶನ್ನ ನಿರ್ದೇಶಕಿಯಾಗಿ ಅಧಿಕಾರ ವಹಿಸಿಕೊಂಡ ಸಾರಾ ಸೇವಾ ಕಾರ್ಯದಲ್ಲಿ ಸಕ್ರಿಯರಾಗಿದ್ದಾರೆ. ಹೀಗಾಗಿ ಸಿನಿಮಾಗೆ ಎಂಟ್ರಿ ನೀಡ್ತಾರಾ ಅನ್ನೋದಕ್ಕೆ ಕಾಲವೇ ಉತ್ತರಿಸಬೇಕು.
ಒಟ್ಟಿನಲ್ಲಿ ಸ್ಟಾರ್ ಕಿಡ್ಗಳು ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳುವುದು ಕಾಮನ್. ಆದ್ರೀಗ ಈ ಸಾಲಿನಲ್ಲಿ ಕ್ರಿಕೆಟ್ ದಂತಕತೆ sachin tendulkar ಪುತ್ರಿ ಸಾರಾ ಹೆಸರು ಕಾಣಿಸಿಕೊಂಡಿದೆ. ಹಾಗಾದ್ರೆ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಹೆಸರು ಮಾಡುತ್ತಿರುವ ಸಾರಾ ಸಿನಿಮಾಗೆ ಎಂಟ್ರಿ ಕೊಡ್ತಾರಾ? ಕಾದ್ ನೋಡ್ಬೇಕಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.